ಹಾಯ್ ಡಿಯರ್ಸ್, ಹೇಗಿದ್ದೀರಾ? ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಈ ಒಂದು ಗೋಬಿ ಮಂಚೂರಿ. ನಾನು ಫಸ್ಟ್ ಟೈಮ್ ನನ್ನ ಕೈಯಾರೆ ಮಾಡಿದಂಥ ಗೋಬಿ ಮಂಚೂರಿ ಡಿಯರ್ಸ್. ಹಾಗೆ ಟೇಸ್ಟ್ ಆಗಿದೆ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಾನೆಲ್ಲ ಹೋಟೆಲಿಂದ ಪರ್ಚೇಸ್ ಮಾಡಿ ತಿಂತಾ ಇದ್ದೆ, ಬಟ್ ನನಗೇನೆ ಮಾಡಬೇಕು ಅಂತ ಅನಿಸ್ತಾ ಇತ್ತು, ಹಾಗಾಗಿ ನಾನು ಮಾಡಿದೆ. ಇವಾಗ
ನಾನಿಲ್ಲಿ ಒಂದು ಮೀಡಿಯಂ ಗಾತ್ರದ ಹೂಕೋಸು ತಗೊಂಡಿದ್ದೀನಿ. ನಾನು ಸ್ವಲ್ಪ ಉಗುರು ಬೆಚ್ಚಗಿನ ನೀರು ತಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಅನ್ನ ಹಾಕ್ತಾ ಇದ್ದೀನಿ. ನಂತರ ನಾವು ನೀಟಾಗಿ ಕಟ್ ಮಾಡಿಟ್ಟಂತ ಈ ಒಂದು ಫ್ಲವರ್ನ ಆಡ್ ಮಾಡಿ ಕೊಡೋಣ. 30 ಮಿನಿಟ್ಸ್ ನಮ್ಮ ಫ್ಲವರ್ ಇದ್ರಲ್ಲಿ ನೆನೆಸಿಡ್ಬೇಕು. ಈ ರೀತಿ ಮಾಡೋದ್ರಿಂದ ಕಣ್ಣಿಗೆ ಕಾಣದಂತ ಕ್ರಿಮಿಕೀಟಗಳು ನಾಶವಾಗುತ್ತೆ. ಇನ್ನು ಮಸಾಲ ರೆಡಿ ಮಾಡೋಣ. 3 ಟೇಬಲ್ ಸ್ಪೂನ್ ಮೈದಾ ಹುಡಿ, 1 ಟೇಬಲ್ ಸ್ಪೂನ್ ಜೋಳದ ಹುಡಿ, 2 ಟೇಬಲ್ ಸ್ಪೂನ್ ಅಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ನ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಕಾಲ್ ಟೀ ಟೇಬಲ್ ಸ್ಪೂನ್ ಅಷ್ಟು ಅರಶಿನ ಪೌಡರ್, ರುಚಿಗೆ ತಕ್ಕಷ್ಟು ಸಾಲ್ಟ್, ಹಾಗೇನೆ ಸ್ವಲ್ಪ ನೀರನ್ನ ಆಡ್ ಮಾಡಿ ಇದನ್ನ ಮಿಶ್ರಣ ಮಾಡಿ ಕೊಡೋಣ. ಈ ಒಂದು ಮಸಾಲ ನಮ್ಗೆ ಥಿಕ್ ಕನ್ಸಿಸ್ಟೆನ್ಸಿ ಅಲ್ಲಿ ಬೇಕು. ಹಾಗೇನೆ ಸ್ವಲ್ಪ ಸ್ವಲ್ಪ ನೀರನ್ನ ಆಡ್ ಮಾಡ್ತಾ ಮಿಶ್ರಣ ಮಾಡ್ತಾ ಇದ್ದೀನಿ. ಇನ್ನು ಈ ಮಸಾಲಾಗೆ ಫ್ಲವರ್ನ ಆಡ್ ಮಾಡ್ತಾ ಇದ್ದೀನಿ. ಈ ಮಸಾಲ ಫುಲ್ ಸ್ಪ್ರೆಡ್ ಆಗುವ ತನಕ ಕೈಯಲ್ಲೇ ಇದನ್ನ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಎಸ್, ನಮ್ಮ ಫ್ಲವರ್ ಮಸಾಲ ಅಂತೂ ರೆಡಿ ಆಯ್ತು. ಇನ್ನು ಡೀಪ್ ಫ್ರೈ ಮಾಡೋಣ. ನಾನಿಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೀನಿ. ಇನ್ನು ಫ್ರೈ ಮಾಡೋಕ್ಕೋಸ್ಕರ ಆಯಿಲ್ ಅನ್ನ ಆಡ್ ಮಾಡ್ತಾ ಇದ್ದೀನಿ. ನಾನು ಯೂಸ್ ಮಾಡ್ತಾ ಇರೋದು ಕೊಕೊನೆಟ್ ಆಯಿಲ್. ಆಯಿಲ್ ಬಿಸಿ ಆದ ನಂತರ ನಮ್ಗೆ ಈ ಒಂದು ಫ್ಲವರ್ನ ಆಡ್ ಮಾಡಿ ಕೊಡೋಣ. ಜಸ್ಟ್ 2 ಮಿನಿಟ್ಸ್ ಅಲ್ಲಿ ನಮ್ಮ ಫ್ಲವರ್ ಫ್ರೈ ಅಂತೂ ರೆಡಿ ಆಯ್ತು. ಇನ್ನು ಇದನ್ನ ಒಂದು ಸೈಡ್ನಲ್ಲಿ ಇಡೋಣ. ಎಸ್, ಒಂದು ಸೈಡಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಟೊಮ್ಯಾಟೊ ಪೇಸ್ಟ್ ಅನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಕೂಡ ಆಡ್ ಮಾಡಿ, ಇನ್ನು 1 ಟೇಬಲ್ ಸ್ಪೂನ್ ಅಷ್ಟು ಜೋಳದ ಹುಡಿ ಅಂದ್ರೆ ಕಾರ್ನ್ ಫ್ಲೋರ್ ಅನ್ನ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಚೆನ್ನಾಗಿ ಮಿಶ್ರಣ ಮಾಡಬೇಕು. ಪ್ಯಾನ್ ಬಿಸಿಯಾಗೋಕೆ ಇಟ್ಟಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಕೊಕೊನಟ್ ಆಯಿಲ್ ಅನ್ನು ಆಡ್ ಮಾಡ್ತಾ ಇದ್ದೀನಿ. ಅರ್ಧ ಕಟ್ ಮಾಡಿಟ್ಟಂತಹ ಈರುಳ್ಳಿಯನ್ನು ಕೂಡ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ವಾವ್, ಒಂದೊಳ್ಳೆಯ ಸ್ಮೆಲ್ ಸಿಗೋಕ್ಕೋಸ್ಕರ ಬೆಳ್ಳುಳ್ಳಿಯನ್ನು ಕೂಡ ಆಡ್ ಮಾಡ್ತಾ ಇದ್ದೀನಿ. ಆನಿಯನ್ ಮತ್ತು ಗಾರ್ಲಿಕ್ ರೋಸ್ಟ್ ಆದ ನಂತರ ಇದಕ್ಕೆ ನಾವು ಈ ಟೊಮ್ಯಾಟೊ ಪೇಸ್ಟ್ ಆಡ್ ಮಾಡಿ ಕೊಡೋಣ. ಸ್ವಲ್ಪ ನೀರನ್ನ ಆಡ್ ಮಾಡಿ ಮೀಡಿಯಂ ಫ್ಲೇಮ್ ನಲ್ಲಿ ಇದನ್ನ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಎಸ್, ಈ ಒಂದು ಕನ್ಸಿಸ್ಟೆನ್ಸಿ ಅಲ್ಲಿ ಸಿಕ್ಕಿದಾಗ ನಮ್ಗೆ ಇನ್ನು ಪ್ರಿಪೇರ್ ಮಾಡಿಟ್ಟಂತಹ ಫ್ಲವರ್ನ ಆಡ್ ಮಾಡ್ತಾ ಇದ್ದೀನಿ. ಈ ಗೋಬಿ ಮಂಚೂರಲ್ಲಿ ಫುಲ್ ನ್ಯಾಚುರಲ್ ಆಗಿ ಪ್ರಿಪೇರ್ ಮಾಡಿದ್ದೇನೆ. ಯಾವುದೇ ಕಾರಣಕ್ಕೂ ಆರ್ಟಿಫಿಷಿಯಲ್ ಆಗಿರುವಂತಹ ಕಲರ್ ಅಥವಾ ಟೊಮೆಟೊ ಸಾಸ್ ಏನು ಆ್ಯಡ್ ಮಾಡಿಲ್ಲ. ಇನ್ನೊಂದೊಳ್ಳೆಯ ಫ್ಲೇವರ್ ಕೊಡೋಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಅಂದರೆ ತುಂಬ ತುಂಬ ಇಷ್ಟ ನನಗೆ.
ವಾವ್.
ತುಂಬ ಟೇಸ್ಟ್ ಇದೆ ಫ್ರೆಂಡ್ಸ್. ನಾನು ಮಾಡಿದಂತಲ್ಲ, ನಾನು ಮಾಡಿದ್ದು ಅಂತಲ್ಲ ನಾನು ಹೇಳ್ತಾ ಇರೋದು, ನಿಜವಾಗ್ಲೂ ಟೇಸ್ಟ್ ಇದೆ ಆಯಿತಾ. ತುಂಬ ಇಷ್ಟ ಆಯಿತು. ಯಾಕೆಂದರೆ ನಾವು ಹೋಟೆಲಿಂದ ಪರ್ಚೇಸ್ ಮಾಡುವಾಗ ಅವ್ರು ಫ್ರೈ ಮಾಡಿದ ಆಯಿಲಲ್ಲೇ ಫ್ರೈ ಮಾಡಿ ಮಾಡಿ ಕೊಡ್ತಾರೆ. ಇದರಿಂದ ನಮಗೆ ಹೆಲ್ತಿಗೆ ಪ್ರಾಬ್ಲಮ್ ಆಗುತ್ತೆ. ಬಟ್ ನಾವು ಮನೆಯಲ್ಲೇ ಈ ರೀತಿ ಫ್ರೆಶ್ ಆಗಿರುವಂಥ ಆಯಿಲಲ್ಲೆಲ್ಲ ಮಾಡೋದ್ರಿಂದ ನಮ್ಮ ಮಕ್ಕಳ ಹೆಲ್ತನ್ನು ಕೂಡ ಕಾಪಾಡ್ಬೋದು. ಇನ್ನು ಚಹಾದ ಜೊತೆಗೆ ಸ್ವಲ್ಪ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದು ಚಹಾದ ಜೊತೆಗೆ ತಿಂತೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ ಅಲ್ಲಿ.